ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ರಮೇಶ್ ಟೆಕ್ ಎಡಿಟ್ಸ್ ಕನ್ನಡ ಚಾನಲನ್ನು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರಲಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಗನೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಮೊದಲಿಗೆ ನಾವು ಇಲ್ಲಿ ರೇಷನ್ ಕಾರ್ಡನ್ನು ಮೊಬೈಲ್ನಲ್ಲಿ ಯಾವ ರೀತಿ ನೋಡುವುದು ಮತ್ತು ನಮಗೆ ಪ್ರತಿ ತಿಂಗಳು ಎಷ್ಟು ರೇಷನ್ ಅಥವಾ ಅಕ್ಕಿ ಬರುತ್ತೆ ಅಂತ ಕೂಡ ಚೆಕ್ ಮಾಡ್ಬೋದು. ಅದೇ ರೀತಿ ಹೊಸ ರೇಷನ್ ಕಾರ್ಡನ್ನು ಒರಿಜಿನಲ್ ಆಗಿ ಪ್ರಿಂಟ ಯಾವ ರೀತಿ ತಕ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೋಬೇಕು. ಇದರಲ್ಲಿ ರೇಷನ್ ಕಾರ್ಡ್ ಅಂತ ಟೈಪ್ ಮಾಡಬೇಕು. ರೇಷನ್ ಕಾರ್ಡ್ ಅಂತ ಟೈಪ್ ಆದಮೇಲೆ ಇಲ್ಲಿ ಮೊದಲಿಗೆ ಕಾಣಿಸುತ್ತೆ ನೋಡಿ ಆಪ್ಷನ್ಸ್, ಫುಡ್ ಸಿವಿಲ್ ಸಪ್ಲೈಸ್ ಅಂತೇಳಿ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಹಾಗೆ ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಇಲ್ಲಿ ನೋಡಿ, ಓನ್ಲಿ ಫಾರ್ ಬೆಳಗಾವಿ ಅಥವಾ ಮೈಸೂರು ಡಿವಿಷನ್ ಕ್ಲಿಕ್ here ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮದು ಬೆಳಗಾವಿ ಡಿಸ್ಟಿಕ್ ಇರೋದ್ರಿಂದ ನಾನು ಇಲ್ಲೇ ಕ್ಲಿಕ್ ಮಾಡ್ತೀನಿ. ಇನ್ನು ನಿಮ್ಮದು ಯಾವ್ಯಾವ ಡಿಸ್ಟಿಕಲ್ಲಿ ಬರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಮೂರು ಮೂರು ಕೊಟ್ಟಿದ್ದೆ ನೋಡಿ. ನಮ್ಮದು ಬೆಳಗಾವಿಯಾಗಿರೋದ್ರಿಂದ ನಾನು ಮೂರನೇ ಆಪ್ಷನನ್ನು ಕ್ಲಿಕ್ ಮಾಡ್ಕೋತೀನಿ. ಇದರಲ್ಲಿ ಕ್ಲಿಕ್ ಆದಮೇಲೆ ಇಲ್ಲಿ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿಯ ಸ್ಥಿತಿ, ನೀವು ಏನಾದರೂ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಹಾಕಿದರೆ ಅದು ಯಾವ ಸ್ಥಿತಿಯಲ್ಲಿದೆ ಅಂತ ಕೂಡ ಈ ಒಂದು ವೆಬ್ಸೈಟ್ ಮೂಲಕ ತಿಳ್ಕೊಬೋದು. ಇನ್ನು ಎರಡನೇದು ಆಪ್ಷನ್ ಪಡಿತರ ಚೀಟಿ ವಿವರ ಅಂತಿದೆ ನೋಡಿ. ಪಡಿತರ ಚೀಟಿ ವಿವರದಲ್ಲಿ ಇದರಿಂದನೇ ನಾವು ಒಂದು ಹೊಸ ರೇಷನ್ ಕಾರ್ಡನ್ನು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಹಳೆಯದಾಗಿರ್ಬೋದು ಅಥವಾ ಹೊಸ ರೇಷನ್ ಕಾರ್ಡ್ ಕಳೆದು ಹೋಗಿದ್ದರೆ ಇಲ್ಲಿಂದ ನಾವು ಡೌನ್ಲೋಡ್ ಮಾಡ್ಕೋಬೋದು. ಈಗ ನಾವು ಪಡಿತರ ಚೀಟಿಯ ವಿವರ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮಗೆ ರೇಷನ್ ಕಾರ್ಡನ್ನು ಡೌನ್ಲೋಡ್ ಮಾಡಬೇಕಾದ್ರೆ ವಿತ್ ಒ ಟಿ ಪಿ ಅಂತೇಳಿ ಹಾಕಬೇಕು. ನಾನು ವಿತ್ ಒ ಟಿ ಪಿ ಅಂತ ಹಾಕಿದ್ದೀನಿ. ಇಲ್ಲಿ ನಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ತಕ್ಷಣ ನಾವಿಲ್ಲಿ ಗೋ ಅಂತೇಳಿ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಒಂದು ಕುಟುಂಬದ ಸದಸ್ಯರ ವಿವರ ಬರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಯಾವ ಕುಟುಂಬದ ಸದಸ್ಯರ ಒಂದು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇದೆ ಅವರ ಒಂದು ಸದಸ್ಯರನ್ನು ಇಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಸದಸ್ಯರ ಹೆಸರು ಅಂತಿದೆಯಲ್ಲ, ಇಲ್ಲಿ ನನ್ನ ಒಂದು ಹೆಸರನ್ನು ಸೆಲೆಕ್ಟ್ ಮಾಡ್ಕೊಂಡಿನಿ. ಇಲ್ಲಿ ಗೋ ಅಂತ ಕೊಡಬೇಕು. ನಮ್ಮ ಒಂದು ಆಧಾರ್ ಕಾರ್ಡಿಗೆ ಇಲ್ಲಿ ನಮಗೆ ಒಂದು ಒ ಟಿ ಪಿ ಬರುತ್ತೆ, ನಾವಿಲ್ಲಿ ಎಂಟ್ರ್ ಮಾಡಬೇಕು.
ಈ ರೀತಿ ಒ ಟಿ ಪಿ ಹಾಕಿದ ಮೇಲೆ ಗೋ ಅಂತ ಕೊಡಿ. ಇಲ್ಲಿ ನೋಡ್ಬೋದು, ನಮ್ಮ ಒಂದು ಈ ತಿಂಗಳಲ್ಲಿ ಅಕ್ಕಿ ಎಷ್ಟು ಬರುತ್ತೆ ಎಲ್ಲನೂ ಇಲ್ಲಿ ತೋರಿಸುತ್ತೆ ನೋಡಿ. ನಮ್ಮ ಒಂದು ರೇಷನ್ ಕಾರ್ಡ್ ಪ್ರಿಂಟ್ ತೆಗಿಬೇಕಾದ್ರೆ ವ್ಯೂ ರೇಷನ್ ಕಾರ್ಡ್ ಡೀಟೇಲ್ಸ್ ಅಂತಿದೆಯಲ್ಲ ಕೆಳಗಡೆ ಸೈಡು, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನೋಡ್ಬೋದು, ಈ ರೀತಿಯಾಗಿ ನಾವು ನಮ್ಮ ಒಂದು ರೇಷನ್ ಕಾರ್ಡನ್ನು ಪ್ರಿಂಟ್ ತಕ್ಕೋಬೋದು.